ನಮಸ್ಕಾರ ಫ್ರೆಂಡ್ಸ್, ಬನ್ನಿ ಇವತ್ತು ಬರೀ idli ಮಾಡೋದು. ಬರೀ idli ಅಂತ ಹೇಳಲ್ಲ, idli ಎಲ್ರಿಗೂ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ನನ್ನ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ಇದಕ್ಕೆ 2 ಅಳತೆ ಅಕ್ಕಿ, 1 ಅಳತೆ ಉದ್ದಿನಬೇಳೆ, ಒಂದು ಅರ್ಧ ಲೋಟದಷ್ಟು ಚಿಕ್ಕ ಲೋಟದಲ್ಲಿ ಅವಲಕ್ಕಿ. 2 ಲೋಟ ಅಕ್ಕಿನ ಚೆನ್ನಾಗಿ ನೀರು ಹಾಕಿ ತೊಳೆದು 4 ಅವರ್ಸ್ ಖಂಡಿತ ನೆನೆಸ್ಬೇಕು. 4 ಅವರ್ಸಿಗೆ ಕಡಿಮೆ ಏನಾದ್ರು ನೀವು ನೆನೆಸಿದ್ರೆ ಏನಾಗುತ್ತೆ, ಚೆನ್ನಾಗಾಗಲ್ಲ idli. ಆಮೇಲೆ ಉದ್ದಿನಬೇಳೆನೂ ಅಷ್ಟೇ ಚೆನ್ನಾಗಿ 2-3 ಸಲ ತೊಳೆದ್ಬಿಟ್ಟು ನೆನೆಸಿಟ್ಬಿಡೋದು. ಅದು 4 ಅವರ್ಸ್ ಆಗಬೇಕು ಉದ್ದಿನಬೇಳೆನೂ. ಅವಲಕ್ಕಿ ಮಾತ್ರ ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿದ್ರೆ ಸಾಕು. ಈಗ 4 ಅವರ್ಸ್ ಆದಮೇಲೆ ಅಕ್ಕಿ ಚೆನ್ನಾಗಿ ನೆಂದಿದೆ, ಉದ್ದಿನಬೇಳೆನೂ ನೆಂದಿದೆ. ನೋಡಿ ಏನು ಸಖತ್ತಾಗಿ ನೆಂದಿದೆ. ಆಮೇಲೆ ಅವಲಕ್ಕಿನೂ ನೆಂದಿದೆ. ಅವಲಕ್ಕಿ ಅರ್ಧ ಗಂಟೆ ನೆನೆಸಿದ್ರೆ ಮಾತ್ರ ಸಾಕು. idli ಇಷ್ಟಪಡದಿರೋರು idli ತಿನ್ಬೋದು, ಆ ಥರ ಇರುತ್ತೆ ಈ idli. ನೀವು ಟ್ರೈ ಮಾಡಿ ನೋಡಿ. ಮೊದಲು ಫಸ್ಟು ಉದ್ದಿನಬೇಳೆನೇ ರುಬ್ಕೋಬೇಕು. ಮಿಕ್ಸಿ ಜಾರ್ಗೆ ಉದ್ದಿನಬೇಳೆ ಹಾಕ್ಬಿಡೋಣ. ಹಾಕ್ಬಿಟ್ಟು ನಾವು ಯಾವ ಅಳತೆಯಲ್ಲಿ ಉದ್ದಿನಬೇಳೆ, ಯಾವ ಲೋಟದಲ್ಲಿ ಅಳತೆ ತೊಗೊಂಡಿದ್ವಲ್ಲ ಅದೇ ಲೋಟದಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು ನೀರು ಹಾಕಿ ಚೆನ್ನಾಗಿ ಒಳ್ಳೆ ಇದ್ರ ಥರ ಲೈಟಾಗಿ ಆಗಬೇಕು ಉದ್ದಿನಬೇಳೆ. ನೋಡಿ ಈ ಥರ ಫ್ಲಫಿ ಫ್ಲಫಿಯಾಗುತ್ತೆ. ಅಲ್ಲಿವರೆಗೂ ರುಬ್ಕೋಬೇಕು. ಅಕಸ್ಮಾತ್ ಮಿಕ್ಸಿ ಜಾರ್ ಬಿಸಿ ಆಯಿತು ಅಂತಂದರೆ ಫ್ರಿಜ್ ನೀರು ಹಾಕ್ಕೊಳ್ಳಿ. ಓಕೆ, ನೋಡಿ ಏನು ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ಒಂದು ಪಾತ್ರೆಗೆ ತಕ್ಕೊಂಬಿಡೋಣ. ನೆಕ್ಸ್ಟ್ ಅದೇ ಜಾರಿಗೆ ಅಕ್ಕಿ, ಸ್ವಲ್ಪ ಅವಲಕ್ಕಿ, ಅವಲಕ್ಕಿ ಪೂರ್ತಿ ಹಾಕ್ಕೊಂಬಿಡ್ಬೋದು ಒಂದೇ ಸಲ. ಅಕ್ಕಿ ಆಲ್ಮೋಸ್ಟ್ ನುಣ್ಣಗೆ ರುಬ್ಬಬೇಕು, ತರಿ ತರಿಯಾಗಿರೋದು ಬೇಡ. ಚೆನ್ನಾಗೆ ನುಣ್ಣಕ್ಕೆ ರುಬ್ಕೊಂಬಿಡೋಣ. ನೋಡಿ ತೋರಿಸ್ತೀನಿ. ಅಕ್ಕಿ ಅವಲಕ್ಕಿ ಎರಡೂ ಹಾಕಿದ್ದೀನಿ. ರುಬ್ಬಿಟ್ಟು ನೋಡಿ ಈ ಥರ ಉದ್ದು ಹಾಕ್ಕೊಂಡಿದ್ವಲ್ಲ ಅದೇ ಪಾತ್ರೆಗೆ ಇದನ್ನು ಬೆರೆಸ್ಕೊಂಬಿಡೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಚೆನ್ನಾಗೆಲ್ಲನೂ ಮಿಕ್ಸ್ ಮಾಡಿ 8 ಅವರ್ಸ್ ಫರ್ಮೆಂಟ್ ಆಗೋಕ್ಕೆ ಬಿಟ್ಬಿಡಬೇಕು. ಚೆನ್ನಾಗಿ ಹುದುಗ್ ಬರೋದು, ಫರ್ಮೆಂಟ್ ಆಗೋದು ಅಂದರೆ ಹುದುಗ್ ಬರಬೇಕು. ಚೆನ್ನಾಗಿ ಮೇಲವರೆಗೂ ಬಂದಿದ್ದಷ್ಟು idli ತುಂಬ ಚೆನ್ನಾಗಾಗುತ್ತೆ. ಒಳ್ಳೆ ತುಂಬ ಮೃದುವಾಗಿ ಮತ್ತು ಒಂಥರ ನೋಡಿದ್ರೆ ತಿನ್ನೋಣ ಅನ್ನಿಸ್ಬೇಕು ಆ ಥರ idli. ಬೇಡ ಅನ್ನೋರು ತಿಂತಾರೆ. ನೀವು idli ಮಾಡಿದ್ರು ಅದಕ್ಕೆ ಯಾವ ಕಾಂಬಿನೇಷನ್ ಚಟ್ನಿ ಮಾಡ್ತೀರೋ ಅದ್ರ ಮೇಲೆ ಹೋಗುತ್ತೆ. ನೋಡಿ ಮಾರನೇ ದಿನ ಬೆಳಗ್ಗೆ ತೆಗೆದು ತೋರಿಸ್ತಾ ಇದ್ದೀನಿ. ಸಖತ್ತಾಗಿ ಉಪ್ಪು ಬಂದುಬಿಟ್ಟಿದೆ. 8 to 10 hours ಇಡಲೇಬೇಕು. ನೋಡಿ ಈಗ ತೋರಿಸ್ತೀನಿ ಹಿಟ್ಟು ಹೇಗಾಗಿದೆ ಅಂತ. ಇದೆಲ್ಲ ಕ್ಲೀನ್ ಮಾಡಿಕೊಂಡು ಓಕೆ. ಈಗ ನೋಡಿ ಹಿಟ್ಟು ಈ ಹದಕ್ಕೆ ಫಸ್ಟ್ ಕ್ಲಾಸಾಗಿದೆ. ತುಂಬ ಚೆನ್ನಾಗಾಗುತ್ತೆ. ನನ್ನ ಮನೇಲಿ ನನ್ನ ಮಗಳಿಗೆ, ನಮ್ಮ ಮನೆಯವ್ರಿಗೆಲ್ಲರಿಗೂ ತುಂಬಾ ಇಷ್ಟ idli ಮಾಡಿದ್ರೆ. ಸೊ ಕೆಲವರು idli ಅಂದರೆ ಬೇಡಪ್ಪ ಅಂತಾರೆ, ಆದರೆ ಚೆನ್ನಾಗಾಗುತ್ತೆ, ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ ಈಗ idli ತಟ್ಟೆಗೆಲ್ಲ ಒಂಚೂರು ಜಿಡ್ಡು ಸವರ್ಕೊಳ್ಳೋಣ. ಈಗ idli ಹಿಟ್ಟನ್ನು idli ತಟ್ಟೆ ಒಳಗೆ ಹಾಕ್ಕೊಳ್ಳೋಣ ಒಂದೊಂದಾಗಿ ನೀಟಾಗೆಲ್ಲ ಹಾಕ್ಕೊಂಡು. ಇದು ಸ್ವಲ್ಪ ಜಾಸ್ತಿ ಒಂದು ಒಬ್ಬೆಗೆ ಒಂದು 26 idli ಮಾಡ್ತಿರೋದ್ರಿಂದ ನಾನೊಂದು ಹಿಂಡಾಲಿಯಂ ಕೊಳ್ದಪ್ಲೆ ಥರ ಇದೆ, ಅದರೊಳಗೇ idli ಇಟ್ಬಿಡ್ತೀನಿ. ನನ್ನ ಹತ್ರ ದೊಡ್ಡ ಪಾತ್ರೆ ಇಲ್ಲ, ಈ ಥರ ಸ್ಟ್ಯಾಂಡ್ ಒಂದು ಇಟ್ಕೊಂಡಿದ್ದೀನಿ. ಆ ಕೊಳ್ದಪ್ಲೆ ತುಂಬ ಹಳೆ ಕಾಲದ್ದು, ಅದನ್ನೇ ಉಪಯೋಗಿಸ್ತಾ ಇದ್ದೀನಿ. ಹೀಗೆ ಎಲ್ಲ idli ಹಿಟ್ಟು ಹಾಕ್ಕೊಂಬಿಡೋಣ.
ನೋಡಿ, ಈ ಥರ ಕೋಲ್ದಪ್ಲೆಯಲ್ಲಿ ನೀರು ಹಾಕ್ಬಿಟ್ಟು ಕುದಿಯೋಕ್ಕಿಟ್ಬಿಟ್ಟು ಸಿಮ್ಮಲ್ಲಿ ಇಟ್ಬಿಟ್ಟು idli ಸ್ಟ್ಯಾಂಡ್ ಅದರೊಳಗೆ ಇಟ್ಬಿಡೋಣ. ಒಂದು ಲಿಡ್ ಮುಚ್ಚೋಣ, ಒಂದು 20 ನಿಮಿಷ ಬೇಯಿಸೋಣ. ಆಮೇಲೆ ತೋರಿಸ್ತೀನಿ idli ಹೆಂಗಾಗುತ್ತೆ ಅಂತ. ನೋಡಿ, ಹೀಗೆ 20 ನಿಮಿಷ ಸಿಮ್ಮಲ್ಲೇ ಬೇಯಬೇಕು. ನೋಡಿ, ಈ ಥರ ಚೆನ್ನಾಗಿ ಸ್ಟೀಮ್ ಆಗಿದೆ ನೋಡಿ. 20 ನಿಮಿಷ ಆಗಿದೆ. idli ನೋಡಿ ಏನು ಸಖತ್ತಾಗಿದೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವತ್ತು ನಾನು ಸ್ವಲ್ಪ ಸಾಂಬಾರು ಮಾಡಿದೆ, ಅದೇನೋ ಸುಮಾರಾಗಾಯಿತು, ಓಕೆ ಪರವಾಗಿಲ್ಲ. ಚಟ್ನಿ ಚೆನ್ನಾಗಿತ್ತು. ಚಟ್ನಿ ಚೆನ್ನಾಗಿದ್ದರೆ ಖಂಡಿತ idli ಸೇರೇ ಸೇರುತ್ತೆ. ಏನಪ್ಪ ಇದು ಆಶಾ ಮೇಡಮ್ idli ಹಾಕ್ಬಿಟ್ಟಿದ್ದಾರೆ, ಏನು idli ಮಾಡೋಕ್ಕೆ ಬರಲ್ವಾ ಎಲ್ಲರಿಗೂ ಅಂತ ಅನ್ಕೋಬೋದು. ಒಂದು ಫಿಲ್ಲರ್ ಥರ, ಓಕೆ ಒಂದು ವೀಡಿಯೋ ಹಾಕಲೇಬೇಕಲ್ಲ, ಅದರಿಂದ ಹಾಕ್ತಾಯಿದ್ದೀನಿ. ಬಟ್ idli ತುಂಬ ಚೆನ್ನಾಗಾಗುತ್ತೆ. ನಮ್ಮ ಮನೇಲಿ ಮಾಡೋದು ನಾನು ಇದೇ ಥರ idli, ನೀವು ಮಾಡಿ ನೋಡಿ. ನೀವು ಬೇರೆ ಬೇರೆ ಮೆಥಡಲ್ಲಿ ಮಾಡ್ತಾಯಿರ್ತೀರ, ಇದು ತುಂಬ ಚೆನ್ನಾಗಾಗುತ್ತೆ. ಇದು ರೆಗ್ಯುಲರಾಗಿ ಮಾಡೋವಂಥ idli ಚೆನ್ನಾಗಾಗುತ್ತೆ. ಟ್ರೈ ಮಾಡಿ ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ idli ಹಾಕಿದ್ದೀನಿ ಅಂತ. ಓಕೆ, ಫುಲ್ಲು ನೋಡಿ ವೀಡಿಯೋ ನೋಡಿ. ಸೂಪರಾಗಿರೋ idli ತಯಾರಾಯಿತು. ಹೇಳಿದ್ನಲ್ಲ ಸಾಂಬಾರು ಸುಮಾರು ಇವತ್ತು, ಆದರೆ ಚಟ್ನಿ ತುಂಬ ಚೆನ್ನಾಗಿತ್ತು. ಪುದೀನ ಚಟ್ನಿ ಮಾಡಿದ್ದೆ, ಹಾಗಾಗಿ idli ಆರಾಮಕ್ಕೆ ಖಾಲಿ ಆಯಿತು. ನೋಡಿ ಫ್ರೆಂಡ್ಸ್, ಏನು ಸಖತ್ತಾಗಿದೆ. ಓ, ನಾನು ಹಿಂಗೆ ಮುರಿದು ತೋರಿಸ್ಬೇಕಾಗಿತ್ತ, ಬೇಡ ಪರವಾಗಿಲ್ಲ, ನೋಡಿದ್ರು ಸರಿಗಾಗಿದೆ ಪರ್ಫೆಕ್ಟಾಗಿ. ನುಗ್ಗೆಕಾಯಿ ಸಾಂಬಾರು ಪ್ಲಸ್ ಚಟ್ನಿ ಚೆನ್ನಾಗಾಗಿದೆ. idli chutney ಸಾಂಬಾರು ಪರವಾಗಿಲ್ಲ. ಓಕೆ, thank you friends, ನನ್ನ ಈ ರೆಸಿಪಿ ವಾಚ್ ಮಾಡಿದ್ದಕ್ಕೆ thank you so much.